ಸದ್ಯಕ್ಕೆ ಆಗಿರುವಂತಹ ದೊಡ್ಡ ಬೆಳವಣಿಗೆ, ಇಡೀ ಸ್ಯಾಂಡಲ್ವುಡ್ಡೇ ತಿರುಗಿ ನೋಡ್ತು. ನಂಗಂತೂ ನ್ಯೂಸ್ ಕೇಳಿದಾಗ ಹೌದಾ, ಇದು ಕನ್ಸ ನಿಜನಾ ಅನ್ನುವಂತಹ ಪ್ರಶ್ನೆ ನಿಜಕ್ಕೂ ಕಾಡ್ತು. ದರ್ಶನ್ ಅವರ ವಿಚಾರ ಸದ್ಯಕ್ಕೆ ಟ್ರೀಟ್ಮೆಂಟ್ನಲ್ಲಿ ಇದ್ದಾರೆ, ಆಪರೇಷನ್ ಆಗತ್ತಾ ಇಲ್ವಾ ಅದು ಕೂಡ ಗೊತ್ತಿಲ್ಲ. ಅವ್ರ ಬಗ್ಗೆ ಮಾತನಾಡೋದಾದ್ರೆ ನಿಮ್ಮ ಅಭಿಪ್ರಾಯ ಆ ಘಟನೆಯ ಬಗ್ಗೆ?
ಸಿ ಅಗೈನ್, ಈ ವೆನೆವರ್ this ಮೀಡಿಯಾವರೆಲ್ಲ ಈಗ ಪ್ರಶ್ನೆ ಕೇಳಿದಾಗ ನನಗೂ ಒಂದು ಕನ್ಫ್ಯೂಷನ್. ಈಗ ಸಿ, ನಾನು ಏನು ಉತ್ತರ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅನ್ನೋದೇ ನನಗೆ ದೊಡ್ಡ ಕ್ವಶನ್ ಆಗಿ ಉಳಿಯುತ್ತೆ. And I be very frank, this is every time when we go on media, sit on media, ಈ ಪ್ರಶ್ನೆ ಬರುತ್ತೆ. ನಂದು ಬಯಾಸ್ಡ್ ಉತ್ತರನೇ ಆಗಿರುತ್ತೆ. ಏನಕ್ಕಂದರೆ ದರ್ಶನನ ನಾನು ತೀರ ಹತ್ರದಿಂದ ನೋಡಿದ್ದೀನಿ, ನನ್ನ ಸಿನಿಮಾಗಳು ಪ್ರಮೋಟ್ ಆಗಿದೆ ಮಾಡಿದ್ದಾರೆ. ನಮಗೆ ನಾವೆಲ್ಲವೂ ಈ ನ್ಯೂಸ್ ನಾವು ನಿಮಗ್ಲಿಂದ ನಮಗೂ ಗೊತ್ತಾಗಿದ್ದು, ನಮಗೂ ಶಾಕ್ ಆಯಿತು. But what will I pray? ಅಪ್ಪ ಇದರಲ್ಲಿ ಯಾವುದೋ ಅವ್ರು ಸಿಗಾಕೊಂಡೇ ಇರಲಿ, ಇದು ಯಾವುದೋ ಅವ್ರು ಮಾಡದೇ ಇರಲಿ, ಇದೆಲ್ಲವೂ ಸುಳ್ಳಾಗಲಿ, ಅವ್ರಿಗೆ ಆದಷ್ಟು ಬೇಗ ಇದರಿಂದ ಎಲ್ಲವೂ ಆಚೆ ಬರಲಿ ಅಂತ. ಸೊ ನನ್ನನ್ನು ಕೇಳಿದ್ರೆ ನಾನು ಇದನ್ನೇ ಉತ್ತರ ಕೊಡ್ತೀನಿ. ಹಾಗಂತ ಅಲ್ಲೊಂದು ಜೀವನೂ ಹೋಗಿದೆ. ಸೊ ಏನು ಕಾನ್ಫ್ಲಿಕ್ಟಲ್ಲಿ ನಾನು ಉತ್ತರ ಕೊಡಲಿ ಹೇಳಿ? ನನಗೆ ಇವಾಗ ನನಗೆ ಅವ್ರಿಗೆ ಗೊತ್ತಿಲ್ಲ, ನನಗೆ ಗೊತ್ತಿರೋದು ಈ ಕಡೆ. So I will pray I will pray that you know ಇದು ಇದು ಏನು ನಡೀದರೆ ಇರಲಿ, ಇದೆಲ್ಲವೂ ಸುಳ್ಳಾಗಲಿ, ಅವ್ರು ಮಾಡಿಲ್ಲ ಅಂತಲೇ ಹೊರಗಡೆ ಆಚೆ ಬರಲಿ. ಹಾಗಂತ ಅಲ್ಲೊಂದು ಪ್ರಾಣನೇ ಹೋಗಿದೆ. ನಾನು ಆ ಪ್ರಾಸ್ಪೆಕ್ಟಲ್ಲಿ ಏನಂತ ಉತ್ತರ ಕೊಡಲಿ? So it's I I always ಏನು ಓಕೆ, ಲಾ ಇದೆ, ಎಲ್ಲವೂ ಇದೆ. ನಮ್ಮ ಪ್ರಯತ್ನ, ನಮ್ಮ ಪ್ರೇ ಏನಾಗಿರುತ್ತೆ ಅಂದರೆ, ಅಪ್ಪ ಇದರಲ್ಲಿ ಅಣ್ಣ ಇನ್ವಾಲ್ವ್ ಏನೂ ಆಗದೆ ಇರಲಿ, ಅವ್ರು let him come free ಆಗಿರಲಿ, ಮತ್ತೆ ಸಿನಿಮಾಗಳು ಮಾಡಲಿ, ಮತ್ತೆ ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಲಿ ಅನ್ನೋದೇ ನಮ್ಮ ನನ್ನ ಉದ್ದೇಶ ಆಗಿರುತ್ತೆ. ನಿಮಗೇನು ಅನ್ಸುತ್ತೆ? What what you expect? See see same thing when you ask me a question, when I so I always ಏನೋ ಎಲ್ಲಾದರೂ ನಾನು ನಾನು ಇದನ್ನೇ ಕೇಳ್ತೀನಿ. ಎಲ್ಲ ಪಾಪ ಆರ್ಟಿಸ್ಟ್ಗಳು ಏ ಅವರೊಂದು ಅವ್ರದ್ದೇನೋ ಒಂದಿರುತ್ತೆ, ಅವ್ರೇನೋ ಒಂದು ಸಿನಿಮಾ ಪ್ರಯತ್ನ. ಈ ಕ್ವಶನ್ ಬಂದಾಗ ತುಂಬ ಜನ they'll be like what should we answer, what ಏನು ಮಾಡಬೇಕು ಅಂತಿದ್ದಾಗ, but even I will wait and watch and I will pray that you know ಎಲ್ಲವೂ ಸುಗಮವಾಗಲಿ. Why will I wish bad for Darshan sir? Why will I wish bad for industry? I will not wish from my bottom of. ಈಗ ಅವರು ಸಿನಿಮಾ ಮಾಡ್ತಿದ್ರೆ ಎಷ್ಟು ಜನ ಊಟ ಇರುತ್ತೆ, ಎಷ್ಟು ಥಿಯೇಟರ್ ಫೀಡ್ ಆಗುತ್ತೆ, ನಾನು ಏನಕ್ಕೆ ಬ್ಯಾಡ್ ಎಕ್ಸ್ಪೆಕ್ಟ್ ಮಾಡ್ತೀನಿ? I will never expect bad. ಅಪ್ಪ ಅದರಿಂದ ಆಗಲಿ. ಈಗ ಅವ್ರ ಬೆನ್ನು ಅಂತ ಆ ವೀಡಿಯೋಸಲ್ಲಿ ನೋಡೋದು ನಮಗೂ ನೋವಾಗುತ್ತೆ. ಸೊ ನಮಗೆಲ್ಲ ಎಷ್ಟು ಸಪೋರ್ಟ್ ಮಾಡಿದ್ರು ಬಂದು, ಎಲ್ಲವೂ ಚೆನ್ನಾಗಾಗಲಿ ಅಂತ ಅಷ್ಟೇ ಹೇಳೋದು. ಯಾರು ಯಾವುದಕ್ಕೂ ಇದಾಗ ಇದಾಗ್ಬಾರ್ದು, ಎಲ್ಲವೂ ಚೆನ್ನಾಗಾಗಲಿ ಅಷ್ಟೆ.
ಅಣ್ಣ ಅಂತ ಹೇಳಿದ್ರಿ, ನೀವು ತುಂಬಾ ಹತ್ತಿರದಿಂದ ನೋಡಿದೀರಾ ಕೂಡ. ಸೊ ಏನ್ ಅನ್ಸುತ್ತೆ, ರೇಣುಕಾಸ್ವಾಮಿ ಕುಟುಂಬಕ್ಕೆ ಸಹಾಯ ಮಾಡ್ಬೋದಾ ಆಚೆ ಬಂದ್ರೆ?
ಅಗೇನ್ it's personal ಇವರೇ, ಇಟ್ಸ್ ಇದು personal. See this is I I
ನಮ್ಗೇನು
ಅಂದ್ರೆ see what you are expecting ಅಂದ್ರೆ ಅವ್ರು ಮಾಡಲ್ಲ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಏನು? ನನಗೆ ನನಗೆ ಪ್ರಶ್ನೆ ಕೇಳಿದಾಗಲ್ಲ I am answering only because see what are you expecting? You think ಅವ್ರು ಮಾಡಲ್ವಂತ ಮಾಡ್ತಾ, ಅದು ವೈಯಕ್ತಿಕ ಅಲ್ ಅವ್ರು ಅವ್ರು they they will take see ನೀವು ಆಚೆ ಇದ್ದಾಗ ನೋಡಿದ್ರೆ has done lot of things. See okay, ಏನೋ ಒಂದು ಘಟನೆ ಆಗಿದೆಯೋ ಆಗಿಲ್ವೋ I I really don't know. ನನಗೆ ಹೆಂಗೆ ಗೊತ್ತಿರುತ್ತೆ? ಈ ಪ್ರಶ್ನೆ ಕೇಳಿದಾಗೆಲ್ಲ ಅಫ್ಕೋರ್ಸ್ ಒಳ್ಳೇದಾಗ್ಲಿ ಅಂತಾನೆ ಹೇಳ್ತೀನಲ್ವ ನಾನು. ನಾನು ಮಾಡ್ತಾರಾ ಇದು ಇನ್ನು ಮೊನ್ನೆ ಎಲ್ಲೋ ಕೇಳಿದೆ, ಅಣ್ಣ ರಾಜಕೀಯಕ್ಕೆ ಬರ್ತಾರ ಇಲ್ವಾ? ನನಗೆ ನನಗೇನು ಕೂತ್ ಮಾತು ಡಿಸ್ಕಸ್ ಮಾಡಿದೆ, ನಾನು ಹೇಳ್ತಿದ್ದೆ ಇಲ್ಲ ಮೊನ್ನೆ ನೈಟ್ ನಾವು ಡಿಸ್ಕಸ್ ಮಾಡಿದ್ವಿ, ನನಗೆ ಗೊತ್ತಿಲ್ಲ ಇವ್ರೆ. Even see I might be a hero in Kannada industry, ನಾನು ಏನು ಪ್ರತಿದಿನ ಅಣ್ಣನ ಹೋಗಿ ಮೀಟ್ ಮಾಡಲ್ಲ, ಯಾವತ್ತೋ ಸಿಕ್ಕಿದಾಗ ಭೇಟಿ ಆಗ್ತೀವಿ ಅಷ್ಟೇ. So what will I wish all good. ಅದು be it not only with Darshan, ಯಾರೇ ಆಗಿರಲಿ, ಯಾರೇ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಆಕ್ಟರ್ಸ್ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ವಿಶ್ ಮಾಡ್ತೀನಿ ಹೊರತು ನನಗೆ ನಿಮಗೆಷ್ಟು ಮೇ ಮಕ್ಳು ನನಗಿಂತ ಜಾಸ್ತಿ ನಿಮಗೆ ಗೊತ್ತಿರುತ್ತೆ ಅಷ್ಟೇ, ನನಗೆ ತೀರಾ ಕಡಿಮೆನೇ ಗೊತ್ತು.
ಸಿ ಇವತ್ತಿನ ಏಜೆಂಟ್ ಟೈಮಲ್ಲಿ I think ನಾವು ಏನು ಮಾತಾಡಿದ್ರು ಅದರಲ್ಲಿ ತಪ್ಪು ಹುಡ್ಕೋರು ಇರ್ತಾರೆ, ಏನು ಮಾತಾಡಿದ್ರು ಅದಕ್ಕೆ ಕಮೆಂಟ್ ಮಾಡೋರು ಇರ್ತಾರೆ. ಬಹಳ ಹುಷಾರಾಗಿ ಮಾತಾಡ್ಬೇಕಾಗತ್ತೆ. ಆ್ಯಂಡ್ ನೀವು ಹೇಳ್ತೀರಾ ನಿಮ್ಗೆ ಏನು ಅನ್ಸುತ್ತೆ ಹೇಳಿ ಅಂತ, ನಾವು ಏನು ಅನ್ಸುತ್ತೆ ಅಂತ ಹೇಳೋಂಥ ಪ್ಲಾಟ್ಫಾರ್ಮಲ್ಲಿ ಕಂಫರ್ಟಬಲ್ ಆಗಿ ನಾವು ಇದೀವಿ ಅಂತಲೇ ನನಗೆ ಅನ್ಸಲ್ಲ.
ಅದೇ ಯಾಕಷ್ಟು ಭಯ ಅಂತ?
ಸಿ ದೊಡ್ಡ ದೊಡ್ಡ ಭಯ ಅಲ್ಲ, ಈಗ ಒಂದು ದೊಡ್ಡ ಆಡಿಯನ್ಸ್ ಅಥವಾ ಫ್ಯಾನ್ ಬಳಗ ಇರುವಂತಹ ದೊಡ್ಡ ಸ್ಟಾರ್ ನಟ ಅವರು. And as actors we wish that ಅವ್ರು ಇನ್ನೂ ಬಂದು ಬಹಳ ಸಿನಿಮಾಗಳು ಮಾಡಬೇಕು, ಜನಗಳಿಗೆ ಸಿನಿಮಾಗಳು ಕೊಡಬೇಕು, because ಅಷ್ಟು ಜನ ಕಾಯ್ತಾ ಇದ್ದಾರೆ. ಆ್ಯಂಡ್ ಈ ವಿಷಯ ಅಂತ ಬಂದಾಗ ನಾನಾಗ್ಲಿ Aniissh ಆಗ್ಲಿ ನಮ್ಗೇನು ಡೀಟೇಲ್ ಆಗಿ ಗೊತ್ತಿರಲ್ಲ. ಸೊ ನಾವು ನಾವು ಏನು ಮಾತಾಡೋದಕ್ಕೆ ಆಗೋದಿಲ್ಲ,
ಇವಾಗ ನಾನು ಲಾ ಅಗೇನ್ಸ್ಟ್ ಮಾತಾಡೋಕ್ಕಾಗತ್ತಾ? ನಾನು ಲಾ ಅಗೇನ್ಸ್ಟ್ ಹೋಗಿ ಮಾತಾಡೋಕ್ಕಾಗತ್ತಾ?
ಯಾಕಂದ್ರೆ ನಮ್ಗಲ್ಲಿ ಏನು ನಡೆದಿದೆ ಅಂತ ಗೊತ್ತಿರಲ್ಲ.
ಮಾತಾಡೋಕ್ಕಾಗಲ್ಲ.
ಸೊ ಅಲ್ಲಿ ಸಿಸ್ಟಮಲ್ಲಿ ಏನು ನಡೀತಿದೆ ನಾವೇನು ಹೇಳ್ಬೋದು, let the truth prevail. ಸತ್ಯ ಎಲ್ಲಿದೆ ಅಲ್ಲಿ ಅಲ್ಲಿ ಗೆಲ್ಲಲಿ ಅಥವಾ ಏನೋ ಒಳ್ಳೇದಾಗ್ಲಿ, maybe it's a bad time ಆ ರೀತಿ ಹೇಳ್ಬೋದು ಹೊರತು ನಮ್ಗೇನು ಗೊತ್ತಿಲ್ಲದೆ ಇರೋದ್ರಿಂದ.
ರೀಸೆಂಟಾಗಿ ಆದಂತಹ ಬೆಳವಣಿಗೆ ಅಂದ್ರೆ ನಮ್ಮಲ್ಲೂ ಕೂಡ ಒಂದು ಕಮಿಟಿ ಬೇಕು ಅಂತ ಹೇಳ್ಬಿಟ್ಟು ಬೇಕಾ ಕಮಿಟಿ ಮೀಟು ವಿಚಾರವಾಗಿ.
ಇದ್ರೆ ಒಳ್ಳೇದೇ. ಪ್ರೊಟೆಕ್ಟಿಂಗ್ ಹುಡುಗಿರನ್ನ ಪ್ರೊಟೆಕ್ಟ್ ಮಾಡೋದಕ್ಕೆ ಒಂದು ಕಮಿಟಿ ಮಾಡೋದು ತೊಂದರೆ ಇಲ್ಲ. It's it's always even I welcome. ನನಗೂ ಒಂದು ತಂಗಿ ಇದ್ದಾಳೆ, ಇದು I welcome that. To be very frank, cinema ರಂಗ ಅನ್ನೋದ್ರಲ್ಲಿ ಏನೋ ಒಂದು ಮೇ ಬಿ ತೀರ ಅದನ್ನು ಒಂದು ಎಕ್ಸಾಗ್ರೇಟ್ ಆಗಿ ಮಾಡ್ತಿದ್ರೆ genuine film makers will never have that thought. ಆಗಲೂ ನಾನು ಮಿಲನ ಅದು ಮಾತಾಡ್ತಿದ್ವಿ, we genuinely love film. ನಮಗೆ ಸಿನಿಮಾವೇ ಇಲ್ಲ. And cinema set is the most secure set. ಇನ್ನೂರು ಜನ ಇರ್ತೀವಿ, ಎಲ್ಲವೂ ನಾವು ತುಂಬ ಅದ್ಭುತವಾಗಿರುತ್ತೆ. ಆ್ಯಂಡ್ ಆ ಕಮಿಟಿ ರಚನೆ ಮಾಡೋದ್ರಲ್ಲಿ ತಪ್ಪೇ ಇಲ್ಲ. I welcome it. ನನಗೆ
ಬಟ್ ಕೆಲವು ಪ್ರೊಡ್ಯೂಸರ್ಸ್ ಏನ್ ಹೇಳ್ತಿದ್ದಾರೆ ಅಂದ್ರೆ ಬೇಡವೇ ಬೇಡ, ನಮ್ಮಲ್ಲಿ ಇಲ್ಲ, ನಮ್ಮಲ್ಲಿ ಇಲ್ವೇ ಇಲ್ಲ ಅಂತ ಹೇಳಿದ್ದಾರೆ ಸಾಕಷ್ಟು ಜನ.
ಆಗಿ ಎಲ್ಲ ಕಡೆನೂ ಇರುತ್ತೆ. ನಾನು ಅದನ್ನೇ ಹೇಳ್ತೇನೆ, don't if don't point out on cinema.
Please don't point out on cinema, everywhere it's there. I T ಇದೆ, ಎಲ್ಲ ಕಡೆ ಇದೆ. ಸಿನಿಮಾ ಒಂದಕ್ಕೆ ನೀವು ಕಮಿಟಿ ರಚನೆ ಮಾಡಿದ್ರೆ ಮಾಡಿದ್ರೆ ಎಲ್ಲ ಕಡೆ ಮಾಡಿ. ಏನು ಸಿನಿಮಾದವ್ರು ಅಂದ್ರೆ ಏನು ಬರೀ ಇದೇ ಕೆಲಸವೇ? ಏನು ಬೆಳಗ್ಗೆ ಎದ್ದು ಕೂಡಲೇ ನೈಟ್ ಇದೇ ಕೆಲಸ? We have lot of other things. Cinema ಹೊರತುಪಡಿಸಿ ಎಲ್ಲ ಕಡೆ ಮಾಡಿ. Don't point out only on cinema. Only cinema ಅಂತ ಮಾಡಿದಾಗ ನನಗೂ ಹರ್ಟ್ ಆಗುತ್ತೆ. ಅಯ್ಯೋ, ನೈಟ್ ಅಂಡ್ ಡೇ ಕೆಲಸ ಮಾಡ್ತಿರ್ತೀವಿ, cinema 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 ಅಂದರೆ ಆ್ಯಕ್ಚುಲಿ ಈಗ ಏನು ಆಚೆ ಸಿನಿಮಾದವ್ರು ಅಂದ್ರೇ ನನಗೆ ಅವ್ರು ನೀವು ಸಿನಿಮಾದವ್ರು ಅಂದ್ರೆ ಸರ್ರ ಅಂತ. I say ಸಿನಿಮಾದವರು is the most discipline, most hard working. ದುಡ್ಡು ಬರುತ್ತೋ ಇಲ್ವೋ ಅದೇನಂತಾರೆ, ಒಂದು ರೇಂಜಿಗೆ ಕಷ್ಟಪಡೋರು ನಾವು. ನಾನು ಇದು ಬಿಟ್ಟು ಬೇರೆ ಕೆಲಸನೂ ಮಾಡ್ಬೋದು, ಎಲ್ಲರೂ ಮಾಡ್ತೀವಿ. ಇದು ಬಿಟ್ಟು ನಾವೇನೋ ಮಾಡ್ತಿರ್ತೀವಿ. ಯಾವ ಇಂಡಸ್ಟ್ರಿಯಲ್ಲಿ ಇರಲ್ಲ ಹೇಳಿ? ಇರ್ತಾರೆ. I will say so please committee ಎಲ್ಲ ಕಡೆನೂ ಇರಲಿ. Don't make it only ಇಲ್ಲೇ ನಡೀತಿದೆ ಅಂತಲ್ಲಿ. I ಟಿಯಲ್ಲಿದೆ, ಬೇರೆ ಬೇರೆ ಕ್ಷೇತ್ರದಲ್ಲೂ ಇದೆ, ಎಲ್ಲದಕ್ಕೂ ಸೇರಿ ಒಂದೇ ಒಟ್ಟಿಗೆ ಮಾಡಿಬಿಡಿ. So that and of course ಏನು ಬರೀ ನಾವು ಇಲ್ಲಿರೋರು ಮಾತ್ರ ಪ್ರೊಟೆಕ್ಟ್ ಮಾಡೋದ್ರಲ್ಲಿ ಏನಾಗ್ತದೆ, ಎಲ್ಲರನ್ನೂ ಪ್ರೊಟೆಕ್ಟ್ ಮಾಡೋದನ್ನು ಒಳ್ಳೇದಲ್ವ. So it's like nothing wrong. ತಪ್ಪು ಮಾಡಿದ್ರೆ you will face it. That's what is that.
Fine. ಈ ಪ್ರಶ್ನೆ ಕೇಳೋದಕ್ಕೆ ಇದು ವೇದಿಕೆ ಅಲ್ಲ, ಬಟ್ ಆದ್ರೂ ಕೂಡ ನನ್ನ ಕರ್ತವ್ಯ ಧರ್ಮ ಅಂತ ಕೇಳಿದೆ. ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ.
ಏ ಬೇಜಾರಿಲ್ಲ.
ಓಕೆ, ಸಿನಿಮಾದ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರಿ. ಸಿನಿಮಾ ಒಳ್ಳೆ ಯಶಸ್ಸನ್ನ ಕಾಣ್ಲಿ, ಒಂದು ಬಿಗ್ ಬ್ರೇಕ್ ಕೊಡ್ಲಿ ಇಬ್ರಿಗೂ ಕೂಡ ಅಂತ ಆಶಿಸ್ತಾ, ಇನ್ನಷ್ಟು ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಬರಲಿ, ನಮ್ಮನ್ನ ಸಖತ್ತಾಗಿ ಎಂಟ್ರೈ ಎಂಟರ್ಟೈನ್ ಮಾಡಿ ಎಲ್ರೂ ಕೂಡ ಅಂತ ಹೇಳ್ತಾ, ಇಷ್ಟೊತ್ತು ನಿಮ್ಮ ಅಮೂಲ್ಯವಾದ ಸಮಯವನ್ನ ನಮ್ಮ Republic Kannada ಜೊತೆ ಕಳೆದಿದ್ದಕ್ಕೆ thank you so much. Thank you.
Thank you, thank you.
So Aaram Aravinda Swamy November ಇಪ್ಪತ್ತೆರಡಕ್ಕೆ grand ಆಗಿ ಅಧೂರಿಯಾಗಿ ಬಿಗ್ ಸ್ಕ್ರೀನ್ಗೆ ಎಂಟ್ರಿ ಕೊಡ್ತಾ ಇದೆ. ಎಲ್ಲರೂ ಕೂಡ ಮಿಸ್ ಮಾಡದೆ ಥಿಯೇಟರ್ ಅಲ್ಲೇ ಬಂದು ಸಿನಿಮಾನ ನೋಡಿ. ಕೇವಲ ತೊಂಬತ್ತೊಂಬತ್ತು ರೂಪಾಯಿಗೆ ಮೂರು ದಿನ ಆಫರ್ ಇರುತ್ತೆ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ, ಇನ್ನಷ್ಟು ಒಳ್ಳೊಳ್ಳೆ ಕಂಟೆಂಟ್ಗಳಿಗಾಗಿ ರಿಪಬ್ಲಿಕ್ ಕನ್ನಡನ ವಾಚ್ ಮಾಡ್ತಾ ಇರಿ. Republic Kannada ನೋಡ್ತಾ ಇರಿ, ಇದು ನಿಮ್ಮ ಧ್ವನಿ.